ನಾವು ಮಾಡ್ಕೊಳ್ಳುವಂತಹ ರೂಲ್ಸು ಎಷ್ಟು ಇಂಪಾರ್ಟೆಂಟ್ ಅನ್ನೋ ಬಗ್ಗೆ ಇಲ್ಲಿ ವಿಡಿಯೋದಲ್ಲಿ ನೋಡೋಣ. ಯಾಕೆ ಅಂತ ಹೇಳಿದ್ರೆ ಕೆಲವು ಸಲ ಆ ರೂಲ್ಸು ನಮ್ಮನ್ನು ಎಷ್ಟು ಕಾಪಾಡುತ್ತೆ, ಹಾಗೆ ಆ ರೂಲ್ಸ್ ಎಷ್ಟು ನಮ್ಮನ್ನ ಲಾಸ್ ಮಾಡಿಸುತ್ತೆ ಅನ್ನೋದನ್ನ ಇಲ್ಲಿ ನಿಮಗೆ ಕ್ಲಾರಿಟಿ ಕೊಡೋ ಒಂದು ವ್ಯವಸ್ಥೆ ಇವತ್ತಿನ ಡೇನಲ್ಲಿ ಅದು ಕರೆಕ್ಟಾಗಿ ಬಂದಿದೆ. ಸೊ ಆ ಬಂದಿರೋದ್ ರೀಸನ್ ತೋರಿಸಿದ್ರೆ ಅದು ಮನೆಗೆ ತಲೆಗೆ ಕರೆಕ್ಟಾಗಿ ಕುತ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಅದನ್ನೇ ತೋರ್ಸೋಣ ಅಂತ ಹೇಳಿ ಪ್ಲಾನ್ ಮಾಡಿದೆ. ಸೊ ಈಗ ಏನಂತ ಹೇಳಿದ್ರೆ ನೋಡಿ, ನಾವು ಒಂದು ಚಿಕ್ಕ ರೂಲ್ಸ್ ನಿಮಗೆ ಕೊಟ್ಟಿದ್ದೀವಿ. ಏನು, ಹನ್ನೆರಡು ಗಂಟೆಗಿಂತ ಕೆಳಗೆ ಇದ್ರೆ ಮಾರ್ಕೆಟ್, ನಿನ್ನೆದು ಹನ್ನೆರಡು ಗಂಟೆ ಝೋನ್ಗಿಂತ ಮಾರ್ಕೆಟ್ ಕೆಳಗೆ ಇತ್ತಂದ್ರೆ ನಾವು ಪುಟ್ ಸೈಡ್ ಅನ್ನೇ ನೋಡ್ಬೇಕು. ಆದ್ರೆ ಅದಕ್ಕೆ ಒಂದೇ ಒಂದು ಕಂಡೀಷನ್ ಏನು, ಅದಕ್ಕೆ ಒಂದೇ ಒಂದು ಕಂಡೀಷನ್, ಜಸ್ಟ್ ಅದು ಹದಿನೈದು ನಿಮಿಷದ ಲೋ ಅನ್ನ ಬ್ರೇಕ್ ಮಾಡ್ಬೇಕು. ಕರೆಕ್ಟ್ ಅಲ್ವಾ? ಅದು ಲೋ ಬ್ರೇಕ್ ಆಯ್ತು ಅಂತ ಹೇಳಿದ್ರೆ ನಾವು ತಕೊಬೋದು ಅಂತ. ಇಷ್ಟೇ ಇರೋದು ರೂಲ್ಸ್, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಆದ್ರೆ ಸಿ ನೋಡ್ಲಿಕ್ಕೆ ಇಲ್ಲ, ಸಿ ನೋಡ್ಲಿಕ್ಕಿಲ್ಲ, ಕರೆಕ್ಟಾ? ಸಿ ನೋಡೋ ಕತೆನೇ ಇಲ್ಲ. ಪಿ ನಲ್ಲಿ ಮಾತ್ರ ನಾವು ಎಕ್ಸ್ಪೆಕ್ಟೆಡ್ ಮಾಡಿ ವೆಯ್ಟ್ ಮಾಡಬೇಕು. ಅರೆ ಇವತ್ತು ಮಾರ್ಕೆಟ್ ಏನ್ ಮಾಡ್ತು? ಮಾರ್ಕೆಟ್ ನೋಡಿ ಇದೇ ಜಾಗದಲ್ಲಿ ಇದೆ, ಲೋ ಬ್ರೇಕ್ ಆಗ್ತಾ ಇಲ್ಲ. ಅದೇ ತರ ಹನ್ನೆರಡು ಗಂಟೆ ಝೋನ್ ಇಂದ ಅದು ಬಂದಿರೋದು. ಸೊ ಮಾರ್ಕೆಟ್ ಅದ್ರೊಳಗೆ ಸ್ಟಕ್ ಆಗಿದೆ. ನಿಮ್ದು ಒಂದೇ ಒಂದು ರೂಲ್, ಆ ಒಂದು ರೂಲ್ ನಿಮ್ಮನ್ನು ಇವತ್ತು ಸ್ಟಾಪ್ ಲಾಸ್ ಅಥವಾ ನಿಮ್ಮ ಒಂದು ಟ್ರ್ಯಾಪಿಂಗ್ ಇಂದ ತಪ್ಪಿಸಿದೆ. ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಪುಟ್ ಸೈಡ್ ಅಲ್ಲಿ ನೋಡಿ, ಪುಟ್ ಸೈಡ್ ಅಲ್ಲಿ ಮೂಮೆಂಟಮೇ ಇಲ್ಲ. ಪ್ರತಿ ಒಂದು ರೆಡ್ ಗ್ರೀನ್ ಕ್ಯಾಂಡಲ್ ಪಕ್ಕದಲ್ಲಿ ಒಂದು ರೆಡ್ ಕ್ಯಾಂಡಲ್ ಇದೆ, ಆಯ್ತಾ? ಅದು ಏನು ಎಲ್ಲ ಕಡ್ಡಿ ಕಡ್ಡಿಗಳ ಕ್ಯಾಂಡಲ್, ಅಂದ್ರೆ ಮೇಲ್ಗಡೆ ಹೋಗಿ ಕೆಳಗಡೆ ಬಂದಂತಹ ಕ್ಯಾಂಡಲ್. ಎಷ್ಟು ಮೇಲ್ ಹೋಗಿದೆಯೋ ಅದೇ ಕ್ಯಾಂಡಲ್ ವಾಪಸ್ ತಂದು ಸ್ಟಾಪ್ ಲಾಸ್ ಮಾಡುವಂತಹ ಟೈಮು. ಹಾಗಾಗಿ ನಾವು ಪುಟ್ಟ ಕೂತಿದ್ರೆ ಅಂತ ಆದ್ರೆ ಖಂಡಿತವಾಗ್ಲೂ ನಾವು ಲಾಸ್ ಅಲ್ಲಿ ಇರ್ತಿದ್ವಿ, ಕರೆಕ್ಟಾ? ಸೊ ಮಾರ್ಕೆಟ್ ಅಲ್ಲಿ ನಾವು ಆ ಡೈರೆಕ್ಷನ್ ಅಲ್ಲಿ ಇದ್ರುವೆ ನಮ್ಮ ರೂಲ್ಸ್ ಅಲ್ಲಿ ಇಲ್ಲ ಅಂತ ಒಂದೇ ಕಾರಣಕ್ಕೆ ಕುತ್ಕೊಬೇಕು. ಅವಾಗ ಮಾತ್ರ ಅದು ನಾವು ಪ್ರಾಫಿಟಬಲ್ ಆಗಿರ್ತೀವಿ. ಅದೇ ತರ ಸಿ ನಲ್ಲಿ ಇವತ್ತು ನೋಡ್ಲಿಕ್ಕೆ ಇಲ್ಲ, ಸಿ ನಲ್ಲಿ ಏನು ಮೂಮೆಂಟಮು ಇಲ್ಲ. ಅದಕ್ಕೆ ಸರಿಯಾಗಿ ಸಿ ಎಲ್ಲು ಮೂಮೆಂಟಮ್ ಇಲ್ಲ. ಇದು ಒಂದೇ ಒಂದು ಮೂಮೆಂಟಮ್ ಇತ್ತು. ಇದು ನಮ್ದು ಬೇರೆ ಒಂದು ಅಡ್ವಾನ್ಸ್ ಸ್ಟ್ರಾಟಜಿಯಿಂದಾಗಿ ನಾವು ಅದನ್ನ ಟ್ರೇಡ್ ಮಾಡಿದೀವಿ, ಅದರಲ್ಲಿ ಪಾಸ್ ಆಗಿದ್ವಿ. ಅದ್ರದ್ದು ಸ್ಕ್ರೀನ್ ಶಾಟ್ಸ್ ನಿಮಗೆ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡಿದೀವಿ. ಯಾಕೆ ಅಂತ ಹೇಳಿದ್ರೆ ಈ ಎರಡು ಮೂವನ್ನ ಹೇಗೆ ಕ್ಯಾಪ್ಚರ್ ಮಾಡಿದ್ವಿ ಅನ್ನೋದು ನೀವು ಅಲ್ಲಿ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ, ಯಾಕೆ ತಕೊಂಡ್ರು ಅನ್ನೋ ರೀತಿಯಲ್ಲಿ, ಓಕೆನಾ? ಯಾಕೆ ಅಂದ್ರೆ ನೋಡಿ, ಎಲ್ಲದಕ್ಕೂ ಎಲ್ಲ ಒಂದು ಎಲ್ಲ ದಿವಸ ನಾವು ಟ್ರೇಡ್ ಮಾಡ್ಬೇಕು. ಎಲ್ಲ ದಿವಸನೂ ಟ್ರೇಡ್ ಮಾಡ್ಬೇಕಂದ್ರೆ ಕೆಲವು ಸೆಟಪ್ಗಳು ಬರೋವರೆ ಕಾಯ್ಬೇಕು, ಕೆಲವು ಸೆಟಪ್ ನ ನಾವು ರಿವರ್ಸ್ ನೋಡ್ಬೇಕು, ಯಾವಾಗ ನೋಡ್ಬೇಕು ಅಂತ ಗೊತ್ತಿರ್ಬೇಕು. ಅದೇ ನಾನು ಇಲ್ಲಿ ನಿಮ್ಗೆ ಏನ ಹೇಳಕ್ ಬರ್ತಿದ್ದೀನಿ ಅಂದ್ರೆ, ಈಗ ನೀವು ಒಂದೇ ಒಂದು ಚಿಕ್ಕ ರೂಲ್ಸ್ ಹಾಕಿದ್ರೆ ಇವತ್ತು ನಿಮ್ಗೆ no trading day. No trading day ಅನ್ನೋದು ತುಂಬಾ ಬೆಟರ್. ಯಾವ್ದಕ್ಕಿಂತ ಬೆಟರು? ಲಾಸ್ ಮಾಡ್ಕೊಳ್ಳೋದಕ್ಕಿಂತ ಬೆಟರ್, ಕರೆಕ್ಟ್ ಅಲ್ವಾ? ಈಗ ಏನ್ ಹೇಳ್ತಾರೆ ಅಂದ್ರೆ, ಇಂಗ್ಲಿಷ್ ಅಲ್ಲಿ ಒಂದು ಗಾದೆ ಇದೆ, ಹತ್ತು ರೂಪಾಯಿ ಉಳ್ಸಿದ್ರೆ ಹತ್ತು ರೂಪಾಯಿ ಉಳ್ಸಿದ್ರೆ ಹತ್ತು ರೂಪಾಯಿ ಸಂಪಾದನೆ ಮಾಡಿದ್ದಕ್ಕೆ ಸಮ.
ಓಕೆನಾ? ಅಂದ್ರೆ ಇವತ್ತು ಲಾಸ್ ಮಾಡ್ಕೊಂಡು ಮೂವತ್ ಸಾವಿರ ರೂಪಾಯಿ ಲಾಸ್ ಮಾಡ್ಕೊಂಡ್ಬಿಟ್ವಿ ಅಂತಾದ್ರೆ, ಆ ಲಾಸ್ ಮಾಡ್ಕೊಳ್ಳೋದಕ್ಕಿಂತ ಟ್ರೇಡೇ ಮಾಡದೆ ಝೀರೋ ಇತ್ತು ಅಂತ ಹೇಳಿದ್ರೆ ನಾವು ಮೂವತ್ ಸಾವಿರ ರೂಪಾಯಿ ಲಾಭ ಮಾಡಿದಷ್ಟೇ ಈಕ್ವಲೆಂಟ್ ಅಲ್ವಾ? ಅದೇ ತರನೇ ಇದು. ಸೊ ನಾವು ಲಾಭ ಮಾಡದಿದ್ರು ಪರವಾಗಿಲ್ಲ, ಟ್ರೇಡ್ ಮಾಡಿದ್ರೆ ಕರೆಕ್ಟ್ ಆಗಿರೋ ಟ್ರೇಡ್ ಅನ್ನೇ ಮಾಡ್ಬೇಕು, ರೂಲ್ಸ್ ಅಲ್ಲಿರೋ ಟ್ರೇಡ್ ಅನ್ನೇ ಮಾಡ್ಬೇಕು. ಇಲ್ಲೇನಾಗ್ತಿದೆ, ಇದು ಬ್ರೇಕ್ ಆಗಿ ಕ್ಲೋಸ್ ಕೊಡ್ತಾ ಇಲ್ಲ. ಕ್ಲೋಸ್ ಕೊಡ್ತಾ ಇಲ್ಲ ಅಂದ್ರೆ ಕ್ಲಾರಿಟಿ ಇದೆ, ಅದು ಮುಂದೆ ಫರ್ದರ್ ಡೌನ್ಗೆ ಹೋಗಕ್ಕೆ ರೆಡಿ ಇಲ್ಲ ಅಂತ, ಕರೆಕ್ಟಾ? ಆದ್ರೆ ಅದು ಸರಿಯಾಗಿ ಮೇಲ್ ಹೋಗ್ತಾ ಇದ್ದಾನೆ ಅಂದ್ರೆ ಇಲ್ಲ, ಮೇಲ್ಗಡೆನೂ ಅಷ್ಟೇ ಒಂದೆರಡು ಕ್ಯಾಂಡಲ್ ಒಳಗೇನೆ ಮಾರ್ಕೆಟ್ ಸ್ಟಕ್ ಆಗಿದೆ. ಸೊ ಟೋಟಲಿ ಮಾರ್ಕೆಟ್ ಅನ್ನ ಸೈಡ್ ವೇಸ್ ಮಾಡಿ ಬಿಟ್ರು. ಯಾಕೆ? ರೂಲ್ಸಿನ ವಿರುದ್ಧ. ಅದೇ ತರ ಮಾರ್ಕೆಟ್ಗೆ ಹೋಗ್ಬೇಕಾಗಿರೋ ಮನಸ್ಸು ಬೇರೆ ಕಡೆ, ನಾನು ಮೇಲ್ ಹೋಗ್ತೀನಿ ನೀನು ಕೆಳಗ್ ನೋಡು ಅಂದಂಗ ಆಯ್ತಿದು ಮಾರ್ಕೆಟ್. ಹಾಗಾಗಿ ಅದು ಮೇಲ್ ಹೋಗಕ್ ಹೊರಡ್ತಿತ್ತು, ನಾವು ಕೆಳಗ್ ನೋಡ್ತಾ ಕೂತಿದ್ರೆ ಲಾಸ್ ಆಗ್ತಿತ್ತು, ಸರಿಯಾ? ಸೊ ಇದಕ್ಕೆ ಹೇಳೋದು ರೂಲ್ಸ್ ಅಂತ. ಯಾವುದೇ ಆಗಿರ್ಬೋದು, ನೀವೊಂದು ಚಿಕ್ಕ ರೂಲ್ಸ್ ಮಾಡಿದ್ರಿ ಅಂತ ಆದ್ರೆ ಆ ರೂಲ್ಸ್ಗೆ ನೀವು ಸ್ಟಿಕ್ ಆನ್ ಆಗ್ಬೇಕು. ಈಗ ಕೆಲವ್ರದ್ದು ಇನ್ನೊಂದು ರೂಲ್ಸ್ ಇದೆ, ಅದು ಈಗ ಸ್ಟ್ರಾಟಜಿ ಅಂತ ತಿಳ್ಕೊಂಬೇಡಿ, ಜಸ್ಟ್ ಒಂದು ರೂಲ್ಸ್. ಏನ್ ರೂಲ್ಸ್? ಜಸ್ಟ್ ಸಿಂಪಲ್, ಓಪನಿಂಗ್ ಕಿಂತ ಇವತ್ತಿನ ಮಾರ್ಕೆಟ್ ಓಪನಿಂಗ್ ಕಿಂತ ಮಾರ್ಕೆಟ್ ಮೇಲ್ಗಡೆ ಕ್ಲೋಸ್ ಆಯ್ತು ಅಂತ ಆದ್ರೆ ಹದಿನೈದು ನಿಮಿಷ ಕ್ಯಾಂಡಲ್ ನಾನು ಸಿ ಕಡೆನೆ ನೋಡೋದು ಅಂತ, ಓಕೆನಾ? ಇದೊಂದು ಜಸ್ಟ್ ಒಂದು ಸಿಂಪಲ್ ರೂಲ್. ಅದು ಏನ್ ಬೇಕಾದ್ರಾಗ್ಲಿ, ಮಾರ್ಕೆಟ್ ಸರಿಯೋ ತಪ್ಪೋ ಸೆಕೆಂಡ್ರಿ. ನೀವು ಬೇಕಾದ್ರೆ ಜಸ್ಟ್ ಒಂದು ಬ್ಯಾಕ್ ಟೆಸ್ಟ್ ಮಾಡ್ತಾ ಹೋಗೋಣ, ಜಸ್ಟ್ ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೆ ರೂಲ್ಸಿನ ಸ್ಟ್ರೆಂತ್. ನೋಡಿ, ಇದು ರೂಲ್ಸ್. ಓಪನಿಂಗ್ ಗಿಂತ ಮೇಲಿದೆ, ನಾನು ಸಿ ನೋಡ್ತೀನಿ, ಸಿ ಕಡೆ ಏನಾರ ಬಂದಿದ್ರೆ ಬಂತು, ಓಕೆನಾ? ಇದೇ ತರ ಈ ಈ ಡೇನಲ್ಲಿ ನೋಡಿ, ಮಾರ್ಕೆಟ್ ಓಪನಿಂಗ್ ಗಿಂತ ಮೇಲಿದೆ, ಸೊ ಮೇಲ್ಗಡೆ ಇದೆ, ಬಟ್ ಎಲ್ಲಿವರೆಗೆ ತಗೊಬೇಕು ಅದಕ್ಕೊಂದು ರೂಲ್ಸ್ ಹಾಕೊಂಡಿರ್ತಾರೆ, ಬಟ್ ಅದು ಸಿ ಕಡೆನೆ ಗಮನ, ಆಯ್ತಾ? ಸಾರಿ, ಎಲ್ಲೋಯ್ತಪ್ಪ. ಸೊ ಮಾರ್ಕೆಟ್ ಮೇಲ್ಗಡೆ ಇತ್ತಂತ ಹೇಳಿದ್ರೆ, ಓಪನಿಂಗ್ ಗಿಂತ ಮೇಲೆ ಇದ್ರೆ ನಾನು ಸಿ ಕಡೆನೆ ನೋಡುದು ಅನ್ನೋ ಒಂದು ರೂಲ್ಸ್. ಆ ರೂಲ್ಸ್ ಅಲ್ಲಿ ಸ್ಟಿಕ್ ಆನ್ ಆಗಿ, ಸೊ ನೋಡಿ ಇಲ್ಲೂ ಅಷ್ಟೇ ಮಾರ್ಕೆಟ್ ಮೇಲ್ಗಡೆನೆ ಕ್ಲೋಸ್ ಕೊಟ್ಟಿದೆ, ಬಟ್ ಅವರು ಸಿ ಕಡೆನೆ ಇಲ್ಲಿ ಪ್ರಾಫಿಟಬಲ್ ಆಗಿ ಮಾಡಬಹುದು ಒಂದು ಟ್ರೇಡ್ ಇದೆ. ಇಲ್ಲೂ ಅದೇ ಕತೆ, ಇಲ್ಲೂ ಅದೇ ಕತೆ, ಓಕೆನಾ? ಇಲ್ಲಿ ಇದು ಲಾಸ್ಟ್ ಡೇ. ಅದಕ್ಕೆ ಹೇಳಿದ್ರೆ ಎಲ್ಲಾ ಸ್ಟ್ರಾಟಜಿಯಲ್ಲೂ ಲಾಸ್ಟ್ ಡೇ ಅನ್ನೋದು ಇದ್ದೇ ಇರುತ್ತೆ. ಓಪನಿಂಗ್ ಗಿಂತ ಕೆಳಗಿದೆ, ಪಿ ಎ ನೋಡೋದು, ಬಟ್ ಏನಾಯ್ತು, ಇದು ಲಾಸ್ ಆಯ್ತು, ಹೌದಾ? ಸೊ ಇದು ಒಂದು ರೂಲ್ಸ್ ಅವ್ರದ್ದು. ಆ ರೂಲ್ಸ್ ಅನ್ನ ಸ್ಟಿಕ್ ಆದ್ರೆ ನಿಮ್ಗೆ ಈಗ ಇಲ್ಲಿ ಎಷ್ಟು ದಿವಸ ಸಕ್ಸಸ್ ಸಿಕ್ಕಿದೆ? ಈಗ ಇಲ್ಲಿ ಓಪನಿಂಗ್ ಗಿಂತ ಮೇಲಿದ್ರೆ ಸಕ್ಸಸ್ ಅಂತ ಒಂದು, ಎರಡು, ಮೂರು, ನಾಲ್ಕು, ಐದ್ ದಿವಸ ಸಿಕ್ಕಿದೆ, ಒಂದ್ ದಿವಸ ಲಾಸ್, ಕರೆಕ್ಟಾ? ಅದಾದ್ಮೇಲಿಂದ ನೋಡಿದಾಗ್ಲೂ ಇದು ಎಲ್ಲಾ ದಿವಸದಲ್ಲೂ ನೋಡ್ಕೊಂಡ್ ಬನ್ನಿ, ಇಲ್ಲೂ ಸಕ್ಸಸ್ ಇದೆ, ಇಲ್ಲಿ ಸಕ್ಸಸ್ ಇದೆ, ಇಲ್ಲೂ ಸಕ್ಸಸ್ ಇದೆ, ಹೌದಾ? ಆ ಸಕ್ಸಸ್ ಇರೋ ಡೇಸ್ ನೋಡ್ಕೊಂಡ್ ಬಂದಾಗ ಸಕ್ಸಸ್ ರೇಷಿಯೋ ಜಾಸ್ತಿ. ನೀವು ಬ್ಯಾಕ್ ಟೆಸ್ಟ್ ಮಾಡಿ ನೋಡಿ, ಅಂದ್ರೆ ಏನಾಗುತ್ತೆ, ನೀವು ಹಾಕೊಳ್ಳುವಂತ ರೂಲ್ಸ್ ನಿಮ್ಮನ್ನ ಕಾಪಾಡುತ್ತೆ, ಹಾಗೆ ನಿಮ್ಮನ್ನ ಕೆಲಸದಲ್ಲಿ ಟ್ರೇಡ್ ಅಲ್ಲಿ ಕರೆಕ್ಟ್ ಟ್ರೇಡ್ ಅನ್ನ ಕೊಟ್ಟು ನಿಮ್ಗೆ ಪ್ರಾಫಿಟ್ ಮಾಡುತ್ತೆ. ಅರೆ ನಿಮಗೊಂದು ಗೊತ್ತಿರ್ಬೇಕು, ನಾನು ಇದನ್ನೇ ಮಾಡೋದು, ನಾನು ಈ ರೀತಿ ಈ ರೀತಿಲಿ ಮಾಡೋದು ಅಂತ. ಸೊ ಆ ಒಂದು ರೂಲ್ಸ್ ನಿಮ್ಮನ್ನ ಕಾಪಾಡೋದ್ರಿಂದಾಗಿ ನಾವು ರೂಲ್ಸ್ ಅನ್ನ ಒಬೇ ಮಾಡ್ಬೇಕು. ನಮ್ಗೆ ಏನಾಗಿದೆ ಅಂದ್ರೆ ರೂಲ್ಸ್ ಬ್ರೇಕ್ ಮಾಡಿ ಅಭ್ಯಾಸ. ಟ್ರಾಫಿಕ್ ರೂಲ್ಸ್ ಪೊಲೀಸ್ ಇದ್ರೆ ಮಾತ್ರ ಮಾಡ್ಕೊಳ್ತೀವಿ ಟ್ರಾಫಿಕ್ ರೂಲ್ಸ್, ಕರೆಕ್ಟ್ ಅಲ್ವಾ? ಪೊಲೀಸ್ ಇಲ್ಲ ಅಂದ್ರೆ ನಾವು ಹೆಲ್ಮೆಟ್ ಅಂತ ತೆಗ್ದಿಟ್ಟು ಹೋಗೋಣ ಅನ್ಸುತ್ತೆ, ಜಂಪ್ ಹೊಡಿಯೋಣ ಅನ್ಸುತ್ತೆ ಸಿಗ್ನಲ್ ಅನ್ನ, ಬೇರೆ ಸೀಟ್ ಬೆಲ್ಟ್ ಹಾಕೊಳಕ್ ಮನ್ಸಾಗಲ್ಲ. ಎಲ್ಲ ನಮ್ ಸೇಫ್ಟಿಗೆ ಮಾಡಿದ್ದು ಅಂತ ಗೊತ್ತಿದ್ರು ಸಹ ನಾವು ಯಾರಿಗೆ ಹೆದರ್ತಿದೀವಿ? ಪೊಲೀಸಿಗೆ. ಇಲ್ಲಿ ಟ್ರೇಡಿಂಗ್ ಅಲ್ಲಿ ಯಾರು ಪೊಲೀಸ್ ಇದ್ದಾರೆ? ಯಾರು ಪೊಲೀಸ್ ಇಲ್ಲ. ಆದ್ರೆ ನಾವು ಇಲ್ಲಿ ರೂಲ್ಸ್ ಬ್ರೇಕ್ ಮಾಡಿದ್ರೆ ಯಾರು ಕೇಳುದಿಲ್ಲ. ಅವರ ಒಂದೇ ಒಂದು ಪೊಲೀಸ್ ಯಾವ್ದಂದ್ರೆ ನಮ್ಮ ಕ್ಯಾಪಿಟಲ್. ಆ ಕ್ಯಾಪಿಟಲ್ ನಮ್ಮನ್ನ ತಿಂದು ಹಾಕ್ಬಿಡುತ್ತೆ, ಎಲ್ಲ ಕ್ಯಾಪಿಟಲ್ ಹೋಗ್ಬಿಡುತ್ತೆ. ಸೊ ಈ ಕ್ಯಾಪಿಟಲ್ ಉಳಿಸ್ಕೊಳ್ಳೋದು ದೊಡ್ಡ ವಿಷಯ ಆಗಿದ್ರಿಂದ ಈ ಕ್ಯಾಪಿಟಲ್ ಉಳಿಸ್ಕೊಬೇಕಂದ್ರೆ ನೀವು ರೂಲ್ಸ್ ಅನ್ನ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ಬೇಕು. ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ಲಿಲ್ಲ ಅಂದ್ರೆ ಕ್ಯಾಪಿಟಲ್ ಗೋವಿಂದಾಯ ನಮಃ, ಆಯ್ತಾ? ಸೊ ಅದು ಮಾಡ್ದೇನೆ ರೂಲ್ಸ್ ಅನ್ನ ಫಾಲೋ ಮಾಡಿ ಸಕ್ಸಸ್ಫುಲ್ ಟ್ರೇಡರ್ ಆಗಿ. ಹಾಗೆ ನಾಳಿದ್ದು ಆಫ್ಲೈನ್ ಸೆಕ್ಷನ್ ಮಾಡ್ತಾ ಇದೀವಿ ಶನಿವಾರ, ಸೊ ಮಂಗಳೂರಲ್ಲಿ. ಸೊ ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ರೆ ಮಂಗಳೂರಿಗೆ ಬನ್ನಿ. ಒನ್ ಡೇ ಆಫ್ಲೈನ್ ಸೆಕ್ಷನ್ ಇದೆ, ಅಲ್ಲಿ ಅಟೆಂಡ್ ಮಾಡಿ. ಅದರಲ್ಲಿ ನೀವು ನಾಲೆಜ್ ಅನ್ನ ಗೈನ್ ಮಾಡ್ಕೊಬೋದು. ಅಲ್ಲಿ ಮೇಯ್ನ್ ಆಗಿ ನಾವು ಸೈಕಾಲಜಿ ಬಗ್ಗೆ ಕ್ಲಾಸ್ ಮಾಡ್ತಾ ಇದೀವಿ, ಅಂದ್ರೆ ಟ್ರೇಡಿಂಗ್ ಸೈಕಾಲಜಿ. ಟ್ರೇಡಿಂಗ್ ಸೈಕಾಲಜಿ ಜೊತೆಗೆ ನಮ್ಮ ಸ್ಟ್ರಾಟಜಿ ಎರಡರ ಬಗ್ಗೆನೂ ಡಿಸ್ಕಷನ್ ಮಾಡಿ ನಿಮ್ಮನ್ನ ನಂತರ ಹೋದ ನಂತರ ನೀವೊಂದು ಪರ್ಫೆಕ್ಟ್ ಟ್ರೇಡರ್ ಆಗ್ಲಿಕ್ಕೆ ಬೇಕಾಗುವಂತಹ ಒಂದು ಮೈಂಡ್ ಸೆಟ್ ಅನ್ನ ಕ್ರಿಯೇಟ್ ಮಾಡಿ ಕಳಿಸುವಂತಹ ಪ್ರೋಗ್ರಾಮ್ ಅನ್ನ ಮಾಡ್ತಾ ಇದೀವಿ. ಸೊ ಲಿಮಿಟೆಡ್ ಸೀಟ್ಸ್ ಇದೆ, ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ರೆ ಆದಷ್ಟು ಬೇಗ ಅದನ್ನ ರಿಸರ್ವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.